ಮೂವತ್ತೈದು ನಿಮಿಷ ನೀನು ಅಲ್ಲಿ ಕಾಯಿ, ನಾನು ಅಲ್ಲಿ ಕಳ್ಸಿಕೊಡ್ತೀನಿ. ಏ ತಲೆ ಮುಚ್ಕೊಂಡು ಇವ್ ನಮ್ಮನ್ನ ಹಾಕಿ ಊಟ ಮಾಡಿದ್ರೆ ನಿದ್ದೆ ಬರ್ತಾ ಸೈಡ್ಗೆ ಹಾಕಿ ಮನಿಕೋಬೇಕು ನೋಡಿ. ಅವ್ನು ಕರ್ಕೊಂಡು ಬೇರೆ ಹಾಕಿ ಮುಟ್ಕೊಳಕ ಬಿಡಪ್ಪ ತಗೊಂಡು ಅವ್ನು ಎರಡು ದಿವಸ ಮಾತಾಡ್ಸಿಲ್ಲ. ಮನೆಗಂತಾನೆ ಬರೋದು ಅಂತ ನಾವ್ ಎಲ್ಲಿ ಮನೆಗೆ ನಮಗೆ ಗ್ಯಾರಂಟಿ ಇಲ್ಲ. ನಾನು ಕಾಯ್ಕೆ ಬೇರೆ ಕೊಡ್ಕೊಳಲ್ಲ ನಾನು. ರೇ ನೋಡು
ಆಮೇಲೆ
ಹುಣ್ಸೆಕಾಯಿ
ಆಮೇಲೆ
ಮಚ್ಚ ನಾವು ಹಂಗೆ ಹೋಳ್ಗೆ ಹಾಕ್ತೀವಲ್ಲ,
ಅವ್ನ ಕೂದಲು ಅವ್ನು ಸುಬ್ರ
ಆಮೇಲೆ ಆಮೇಲೆ ಹಾಂ
ಏನ ಮಚ್ಚ? ಏಯ್, ನಾವು ಹಂಗೆ ಹೋಳ್ಗೆ ಹಾಕ್ತೀವ ಅಲ್ಲ, ಅವ್ರಿಗೆ ಓಲ್ಡ್ ಅಂತ ಕೇಳಿಸಲ್ವ ಅವ್ರಿಗೆ?
ಕೇಳಿಸಲ್ಲ, ಮ್ಯೂಟ್ ಮ್ಯೂಟ್ ಮಾಡಿದ್ರೆ ಕೇಳಿಸಲ್ಲ.
ಓಲ್ಡ್ ಹಾಕೋರಂತ ಕೇಳಿಸಲ್ಲ ಅವ್ರಿಗೆ.
ಓಡ್ಗೆ ಹಾಕಿದ್ರೆ ಗೊತ್ತಾಗ್ಬಿಡ್ತದೆ ಓಡ್ಗೆ ಹಾಕೋನೆ ಅಂತ.
ಈಗ ನೀನೇ ಹಾಕಿದ್ದು ನನಗೆ, ಅವ್ನು ಅವ್ನಿಗೇನು ಹೇಳ್ತಾರಲ್ಲ ಉತ್ತರ ಅದು ಅವರು.
ಮ್ಯೂಟು ಏನು ಉತ್ತರ ಹೇಳ್ತಾರಲ್ವ, ಉತ್ತರ ನೀನು ಹೇಳಿದ್ರೆ ಹೇಳ್ತದೆ.
ಮಚಾಲೋ ಮಚಾಲೋ ಕೆಂಗವಲ ನಿಂದು ಕೊಳ್ಳು
ಹಾಂ ಬೈಲೆ ವಿಡಿಯೋ ಆಫ್ ಒಂದು ವಿಡಿಯೋ ಆಫ್ ನಿಮ್ಮ ಅವ್ವ ನಂದೇನು ಹೇಳ್ಬೇಕು, ವಿಡಿಯೋ ಆಫ್ನಲ್ಲಿ ಏನು ಹೇಳ್ಬೇಕು?
ಏನು ಸಖತ್ತಾಗಿ ಹಾಡು ಹೇಳ್ತೀಯ ಗುರು ನೀನು. ಸುಮ್ಮನೆ ಒಂದು ನಿಮಿಷ ತಡೆ
ಹುಚ್ಚ ಆಡಕ್ ಆಡಕ್
ಏನು ಹೇಳ್ಗುರು, ಯಾವುದೋ ಸವಾಸ?
ಯಾವ ಟಗರ್ ಅದಕ್ಕೆ ಸವಾಸ ಮಾಡಿ ಹಿಂಗಾಗೋದ ಅಗ್ಗಿತ್ತ ಹಿಂಗಾಗೋದ ಪವದ
ಏ ಹೇ ಏ ಹೇ
ಕಳಕತ್ಯ ಅಂತ ನಾನು ಅಂತ ಇದ್ದೀನಿ.
ಹಾಂ
ಮೊಬೈಲ್ ಕಳಕತ್ಯ ಅಂತ ಗ್ಯಾರಂಟಿ ಆಯ್ತು. ಹೋಗೋದು
ಏಯ್ ಹೋದ್ರೈತೆ ಬಿಡ.
ಎತ್ತಳ ಅವನ ಅಮ್ಮ ಅವ್ನು ಯಾವನ ಕಾರ್ ತಗ್ಸ್ರಪ್ಪ, ಯಾವನ
ಕಾರ್ ತೆಗಿಯಲ್ಲ ಕಣಪ್ಪ, Benz B M W car.
ಅವನ ಅಮ್ಮನ ಆ
ಯಾವ ಯಾವ ಕಟಿಂಗ್ ಶಾಪ್ ಓನರ್ದು, ಕಟಿಂಗ್ ಶಾಪ್ ಓನರ್ದು.
ಹಾಂ ಕಡೆ ಪಿನ್ಸಲಿನ್ ಓನರಪ್ಪ.
ಯಾವಂದಾದ್ರೇನು ಅವನು ಅವನ ಮನೆಗೆ ಬಿ ಎಮ್ ಡಬ್ಲ್ಯೂ ಆದ್ರೆ ಎಪ್ಪತ್ತಲ್ಲ ಏಳು ಕೋಟಿ ಕೊಟ್ಟಿರೋದು ಅವನ ಮನೆಗೆ ಅವನ ಕಾರು, ಇನ್ನೊಬ್ರಿಗಲ್ಲ.
ಯಾವಂದ್ರೇನು? ಓಯ್ ಎಪ್ಪತ್ತು ಸಾವಿರ ಬಾಡಿಗೆ ಕೊಡೋದು ಅವನು. ಅವ್ರ ಮನೆಗೆಲ್ಲ ನಮ್ಮನೆ ಕೊಡೋದು.
ಹಾ ತಿಳ್ಕೊ,
ಏ ಈ ಲಾರಿ ಮುಂದೆ ಕಾರ್ ಕುನ್ನಿ ಬಿಟ್ಟ ಅಂದ್ರೆ ಒಂದ ಎಷ್ಟು ಟಾಪ್ ಆಗ್ಬಿಡ ಅಂದ್ರೆ ಎಷ್ಟು ಕಲ್ಲಡ್ರು ಬಿಡ ಅಂದ್ರೆ ಕೇಸ ಹೋಯ್ತು ಅಂತ
ಅವ್ನು ಏಳು ಕೋಟಿ ಕಾರ್ ಇಟ್ಕೊಂಡ್ರೆ ಅದು ಅವನ ಮನೆಗೆ ಇನ್ನೊಬ್ರಿಗೆ ಏನು
ಏನು
ಲಾರಿ ಸೇಫ್ಟಾಗಿರ್ತದೆ, ಕಾರ್ ನೆಗ್ಗಿದ್ಕ ಹೋಯ್ತದೆ.
ಅದರಲ್ಲೂ ಏರ್ ಬಲೂನ್ಸ್ ಇರುತ್ತೆ, ಅದರಲ್ಲೂ ಏರ್ ಬಲೂನ್ ಏರ್ ಬ್ಯಾಗು
ಹಾಂ ಏನು ಯಾರು ಬಲ್ಲ ಹೇಳ್ಬೇಕು ಓಪನ್ ವರ್ಕೌಟ್ ಏನು ಮಾಡ್ತೀಯ? ಫುಲ್ಲು ಫುಲ್ ಅಪ್ಪಾಜಿ ಅಪ್ಲೈ ಮಾಡಿದ್ರೆ ಏನು ಮಾಡ್ತಾನೆ?
ಆಗಲ್ಲ, ಅದು ಫುಲ್ ಸ್ಟ್ರಾಂಗ್ ಇರುತ್ತೆ ಗುರು.
ಆಯ್ತದೆ, ಎರಡು ಇರ್ತದೆ, ಎರಡು ಇರ್ತದೆ.
ಕೋಟಿಗಟ್ಟಲೆ ಕೋಟಿಗಟ್ಟಲೆ ಕಾರು. ಏನು ಹಿಂಗೆ ಮಾತಾಡ್ತೀಯಾ? ವೀಡಿಯೋ ಮಾಡ್ತೀನಿ, ಕರೆಕ್ಟಾಗಿ ಮಾತಾಡು.
ನನ್ನ ಅಮ್ಮ ನಿಂಗೂ ಹೊಡ್ತೀನಿ ಸಾಟ, ನಿನ್ನ ಅಮ್ಮ ಅವ್ನಿಗೆ ಹೊಡ್ತೀನಿ.
ವೀಡಿಯೋ ಮಾಡ್ತಾ ಇರೋದು ಕರೆಕ್ಟಾಗಿ ಮಾತಾಡು.
ಫೋನ್ ಪುಣ್ಯ ಮಾಡ್ದಂದ ಬೈಲಿ ಬಿತ್ತೀನಿ ಇಲ್ಲಿಗೆ, ಬಿತ್ತೀನಿ ಬೈಲಿ ಮಾಡೋ
ಏಯ್ ಬೇಡ,
ಅಲ್ಲ ಬಿತ್ತೀನಿ ಬೈಲಿ ಅಲ್ಲಿ
ವೈರೆಲ್ಲ ಬಿಡ್ತದೆ. ಆಮೇಲೆ ನಿನ್ನ ಹುಡ್ದಾಕು ಹುಡುಗಿಗಳು ಬಂದು ಬಿಡ್ಬಿಡ್ತಾರೆ.
ಬಾರ ಮಾಡ ಬಿಚ್ಬೇಕೇನ ನೋಡಕ ಆಸೆ ನೋಡಕ.
ಏಯ್ ನಾನು ಆ ಥರ ಮನುಷ್ಯ ಅಲ್ಲ ಗುರು.
ಹಾಂ ಬಿಚ್ಬೇಕೇನ ಮಾಡ್ತೀನಾ?
ಏನ ವೀಡಿಯೋನಾ ಇನ್ನೇನು?
ಹಾಂ ವಿಡಿಯೋನ ವಿಡಿಯೋ ಮಾಡ್ತೀನಿ.
ನಾಗರಾಜನ್ ತೋರಿಸ್ತೀನಿ ನೋಡೋಣ,
ಹಾಂ ನಾಗರಾಜ ನಾಗ ನಾಗರಪ್ಪ ಆಡ್ತಾನೆ ಸಣ್ಣ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು.
ಎಲ್ಲಾರ ಪುಟ್ಟ ಕೊಟ್ಟಾಡ್ತಿರ್ತಾನೆ ನೋಡು.
ನಾಗರಾಜ, ಅದ ಹೆಸರು ನಾಗರಾಜ.
ಸಿದ್ಲಿಂಗ ಅಂತ.
ಲಕ್ಕಪ್ಪ ಅವನು, ಲಕ್ಕಪ್ಪ ಲಕ್ಕಪ್ಪ ನೋಡ, ಲಕ್ಕಪ್ಪ ಬಂದು ಬಾಯಿ ಬಂದ್ ಬೈತಾನೆ ಅಂದ್ರೆ ಹೆಂಗ್ ಆಡ್ತಾನ?
ಓ ಲಕ್ಕಪ್ಪ ಜೂಮ್ ಬರ್ತೀನಿ ತಡಿ. ಬರೋ ಲಕ್ಕೋ. ಹ್ಞೂ ಆಯ್ತು ತಾನೆ, ಆಯ್ತು.
ಏಯ್ ಪೈಪ್ ಇಚ್ಕೊಳ, ಪೈಪ್ ಇಚ್ಕೊಳ ಅಲ್ಲಿ
ಹ್ಞೂ ಅಲ್ಲಾರ ದುಶ್ಮನ್ ಅಲ್ಲೇ ಬಡಿತಾವ್ರೆ. ಬಾರ ಬಾರ, ಕ್ಲೋಸ್ ಅಪ್ ಹೇಳ್ತೈತೆ ಬರೋ ಇನ್ನ. ಬಾರ್ಲಾ. ಏ ಗುದಕ್ಕೆ ಬರ್ತಾವ್ರೆ ಸುಮ್ರ.
ಮಾರಲೇ.
ಓ ಉಳ್ಳು
ಒಳಗೆ ಗುದ್ಬಿಟ್ಟು.
ಅಷ್ಟೇ ಅಂತ ತೋರ್ಸ, ಹೊಡೆಯಲ್ಲ ಅವನು.
ಬರೀ ಬರೋದಷ್ಟೇ.
ಹ್ಞೂ ಅಷ್ಟೇ ಕೈ
ಏನು ಹಿಡ್ಕೊಳಕ್ಕಾಗಲ್ಲ, ಏನು ಹಿಡ್ಕೊಳಕ್ಕಾಗಲ್ಲ.
ಸಣ್ಣ ಇದೆ ಹೊಡಿಯೋ.
ನನ್ಗಲ್ಲ ಕಣ, ಅಲ್ಗೊಡಿಯೋ ಅಲ್ಲೇ ಅಲ್ಲೇ.
ಏಯ್ ನಿನ್ನ ಹೆಸರು ಲಕ್ಕಪ್ಪನೇ ಆಗಿದ್ರೆ ಹೊಡೆಯೋ ಅಲ್ಲ ಮೇಡಮ್.
ಓಯ್ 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 ಆ್ಯಕ್ಷನ್ ಮಾಡೋಣ.
ನೋಡ ನಮ್ಮ
ಅಲ್ಲೇ ಅಡಿ ಕರೆಕ್ಟಾಗೈತೆ ನೋಡು, ಹೊಡೀರಿ.
ಅಲ್ಲೇ ಪಾಪ ಹರೀಶನಿಗೆ ಇರುತ್ತೆ.
ಪಾಪ ಅಲ್ಲ, ಅವ್ರ ಅಣ್ಣ ತಮ್ಮಂಗುಡಿ ಹರಿಶನಿಗೆ ಯಾಕೆ ಹೊಡಿತೀಯ? ಹರಿಶನಿಗೆ ಹೊಡಿಬೇಡ ಕಣ.
ಆ ತಮ್ಮಂಗ್ ಹೊಡೆಯೋ.
ಪಟ್ಟ ನಿನಗೆ ಹೊಡಿಬೇಕು.
ಅಚ್ಚ ಕನ್ನಡ ಲ್ಯಾಂಗ್ವೇಜಲ್ಲಿ ಹೇಳು. ಚಪ್ಪರ್ ನನ್ನ ಮಗನೇ, ಲೋಪ ಕಂತ್ರಿ ಪೆಚ್ಚಿ ನನ್ನ ಮಗನ ಎಲ್ಲರೂ ಸೇರಿಸಿ ಹೇಳು ಅವರಿಗೆ.
ಚಪ್ಪಾರ ಅದು ಇಂಗ್ಲೀಷ್ ಕಣಪ್ಪ, ಅದು ಚಪ್ಪಾರ ಅದು ಇಂಗ್ಲೀಷು. ಕರೆಕ್ಟಾಗಿ ಮಾತಾಡು ನೀನು.
ಆತ ಹೆಂಗೆ ಈ ಈ ಸ್ಲಮ್ ಹೇಳ್ತಾರಲ್ಲ ಆ ಥರ ಎಲ್ಲ ಮಿಕ್ಸ್ ಮನುಷ್ಯ ಮನುಷ್ಯ
ಅಲ್ಲಿ ನೋಡ್ರಿ ಯಾರೋ ಬಂದ್ರಲ್ಲ ಅಲ್ಲಿ ನೋಡಿದ್ರು.
ಗುರು ಒಂದು ಗಂಟೆ ಹೊಡಿ.
ಏಯ್ ಆ ಬಂಕ ಹುಡುಗಲ್ಲ ಈಗ.
ಯಾರು
ಆಯ್ತು ಮೇಡಮ್ ನೋಡ, ಅಲ್ಲಿ ಬಿಡಕ. ಆಯ್ತು ಮೇಡಮ್ ನೋಡ, ಕೊಡ ಆಯ್ತು ಕೊಡ ಇಲ್ಲಿ ಅವನು.
ಅವನು? ಎಲ್ಲಾಯ್ತು
ಕೊಬ್ಬರಿ ಪಬ್ರಿ ಇಟ್ಟಿಲ್ವ ಪ್ರೀತಮ?
ಲಾಕಾಪ ಕೊಟ್ಬಿಟ್ಟು ಅಷ್ಟೇ, ಅವತ್ತು ಕೊಟ್ಬಿಟ್ಟು ಕಾಸು.
ಕೊಬ್ಬರಿ ಗಿಬ್ರಿ ಮಾಡಿಲ್ವಾ?
ಹಾಂ
ಕೊಬ್ಬರಿ ಇಟ್ಟಿಲ್ವಾನ? ತೆಂಗಿನಕಾಯಿ
ಕೊಬ್ಬರಿ ಕೊಬ್ಬರಿ ಮಾಡಿದೆ ಒಳ್ಳೆ ದುಡ್ಡು ಐತೆ ಅಂತ.
ಕಾಯಿಲೆ
ನಮ್ಮ ಇಲ್ಲ, ನಮ್ಮ ಈಗ ಬಿಟ್ಟಿರೋದು ಫಸ್ಟ್ ಆಫ್ ಆಲ್.
ನೀವು ಮಾಡಿದ್ರ ಕೊಬ್ಬರಿ
ಮಾಡಿಲ್ಲ ಈಗ
ಯಾಕೆ
ಎಲ್ಲ ಮಾಡ್ಕೊಂಡು ಸೇಫಾಗಿ ಇಟ್ಕೊಬಿಡ್ರಿ.
ಒಳ್ಳೆ ದುಡ್ಡು ಐತಲ್ಲ ಈಗ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತು ಏ ಇನ್ನೂರೈವತ್ತು ರೂಪಾಯಿ ಕೆ ಜಿ
ರೇಟು ಐವತ್ತು ರೂಪಾಯಿನ ಚಿಕ್ಕ ಕಾಯಿಗೆ. ಏನ ಚಿಕ್ಕ ಕಾಯಿ ಐವತ್ತು ರೂಪಾಯಿ ಇಲ್ಲಿ.
ಕಾಯ್ದಲ್ಲ ಕೊಬ್ಬರಿ ಇನ್ನೂರೈವತ್ತು ರೂಪಾಯಿ ಕೆ ಜಿ,
ಒಬ್ರಿಗೆ ಗೊತ್ತಿಲ್ಲ.
ಕೆ ಜಿ ಏ ಮೂರು ಕೊಬ್ಬರಿ ಬರ್ತಾವ?
ಇನ್ನೂರೈವತ್ತು ರೂಪಾಯಿ. ಹಾಂ ಅಷ್ಟೇ ಡಮರ್.
ನಿನ್ನ ಎಷ್ಟು ಬರ್ತವೆ ಕೊಬ್ಬರಿ?
ಯಾವ
ಸಣ್ಣವು.
ಲೋಪರ್ ನನ್ನ ಮಗನ ನೀನು ಬುದ್ಧಿ ಆ ಲೋಕ ನನ್ನ ಮಗ ತಗೊಂಬಂದು
ಏಯ್
ಕಂಚಟ ನನ್ನ ಮಗ ಕಳೆಯನು.
ಅಲ್ಲ ನಿಮ್ಮ ನಾಲ್ಕು ಜನ
ಯಾವ ಹಿಂಗೆ ಯಾವ ಹೊಡ್ಕೊಂಡು ಸವಾಸ ಮಾಡಿ ಹಿಂಗಾಗೋದ ನನ್ನ ಮಗ ಅಲ್ಲೇ
ಅಲ್ಲ ಗುರು, ನಿಮ್ಮನೆ ನಾಲ್ಕು ನಾಲ್ಕು ಜನ ಕೊಬ್ಬರಿ ಸಣ್ಣ ಸಣ್ಣ ಅವ್ರು ಒಳ್ಳೆ ರೇಟ್ ಅಂತೆ. ಅದು ಕೆ ಜಿನೇ ಮೂವತ್ತೆಂಟು ಸಾವಿರ ಅಂತಾರೆ ಗುರು. ಸಣ್ಣ ಸಣ್ಣ ಕೊಬ್ಬರಿ ಇಷ್ಟು ಗೋಲಿ. ಯಾಕೆ ನಿಂದಕ್ಕೆ ಮಾಡ್ಸೋ, ನಂಗೆ ಕ್ಯಾಶ್ ಕೊಡು.
ಆಯ್ತು ಕೊಡಿ ನಿಮಗೆ.
ನೀ ಪರ್ಸನಲ್ ಮಾಡಿಸ್ಕೊಳ. ಏ ನೀ ಪರ್ಸನಲ್ ಮಾಡಿಸ್ಕೊಳ.
ಅವನು ಅವತ್ತೊಂದು ಹಾಲು ಕೊಟ್ಟಾನೆ, ಎಂಬತ್ತು ರೂಪಾಯಿ ಎಕ್ಸಸ್ ಬಂದೈತೆ, ಕಾಸು ಕೊಟ್ಟಿಲ್ಲ, ಮಾಡ್ತೀನಿ. ಇವನೇ ಎರಡು ಕೊಟ್ಟವನೆ, ವೀಡಿಯೋ ಮಾಡ್ಕೊಂಡಿದ್ದೀನಿ.
ಏನ್ ಮೂರು ಇದೊಂದು ಯೂಟ್ಯೂಬ್ ಮೂರು
ಅದು ಅವನು ಎರಡು ಆಯಿತು. ಹೆಂಗೆ ಗುರು ನಿಂದು ಕೊಬ್ಬರಿ ರೇಟು?
ಬಾರಲೇ
ಮಾರ್ಕೆಟ್ಗೆ ಹಾಕ್ತಾ ಇಲ್ಲ, ಯಾರೋ ಸಂತೆ ಬಳಿ ಹೊಡ್ಬಿಡ್ತೀಯಾ? ಇಲ್ಲಿ ತಡೆ, ಇಲ್ಲ ರೈತರು ತಡಿ ಒಂದು ನಿಮಿಷ, ರೈತರು ಕೊಟ್ಬಿಡ್ತೀಯಾ ಕೊಬ್ಬರಿ?
ತಡಿಯಲೇ.
ಕೊಬ್ಬರಿ ಗುರು
ಇದು ಕೊಡ್ತೀವಿ.
ಓಕೆ
ಈ ಬೊಡಿ ಮೈ ಡೀಸೆಲ್ ಬರ್ಬೇಕು ಒಟ್ಟ.
ನಿನ್ನ ಜೀವನ ಎಲ್ಲ ಅದೇ ಆಗೋಯ್ತು, ಬರೀ ಇಲ್ಲಿ ತಗೊಂಡೋಗಲ್ಲ ಹಾಕೋದೇ ಆಯ್ತು ನಿಂದು.
ಓಕೆ ಓಕೆ ಇದೇ ಏ ಮಂಕುದು ಇಲ್ಲೇ ಪ್ರಪಂಚ ಸ್ವರ್ಗ ಕಂಡಕ್ಕೆ ಇನ್ನೆಲ್ಲೂ ಇಲ್ಲ. ನಾನು ಎದ್ರ ಮುಂದೆ ಅಲ್ಲ, ಇದ್ರ ಮುಂದೆ ಎಲ್ಲ ಜೀರೋನೇ.
ಮತ್ತೆ ಅಮೆರಿಕಾದಲ್ಲಿ ಏನಿಲ್ಲ ಸ್ವರ್ಗ. ನೀನು ಸರಿಯಾದ ನನ್ನ ಮಗ, ನೀನು ಮನೆಯಲ್ಲಿ ಮಾಡ್ತೀನಿ ನನ್ನ.
ಹಾ, ಇದ್ರ ಮುಂದೆ ಜೀರೋನೇ ಎಲ್ಲ.
ಏ ಬಾರಲೇ,
ಅಲ್ಲ ಕೊಬ್ಬರಿ ರೇಟ್ ಹೇಳು ಬಿಡು, ಲಾಸ್ಟ್ ಒಂದು ರೇಟು ಒಂದು ರೇಟ್ ಹೇಳ್ಬಿಡು, ಡೀಲ್ ಆಗ್ಬಿಟ್ರೆ ಒಪ್ಕೊಂಡು ಹೋಗ್ಬಿಡ್ತೀನಿ. ಹೇಳ್ಬಿಡು ಕೊಬ್ಬರಿ ರೇಟು.
ಗೊತ್ತಿಲ್ಲ ಅನ್ನೋಣ, ಗೊತ್ತಿಲ್ಲ ಅನ್ಬೇಡ. ರೇಟ್ ಎಷ್ಟೋ ಇದೆ, ಚೇಂಜ್ ಆಗೈತೆ ಅಲ್ಲಿ.
ಅವನು ನಮ್ಮ ಹುಷಾಕಾಯಿ ಅದೇ ಹೇಳೋದು.
ಬರಲೇ.